ನಮಸ್ಕಾರ, welcome back to the channel. ಹಿಂದಿನ ವಿಡಿಯೋದಲ್ಲಿ ನಾನು ಅಜ್ಜನ ಮನೆಗೆ ಬಂದು ಅದರ ಬೆಳಗು ಹೇಗಿರುತ್ತೆ ಅನ್ನೋ ಒಂದು ವ್ಲಾಗನ್ನು ಶೇರ್ ಮಾಡಿದ್ದೆ. ಯಾರಾದರೂ ನೋಡಿಲ್ಲ ಅಂತಂದರೆ ನಾನು ಐ ಕಾರ್ಡಲ್ಲಿ ಲಿಂಕನ್ನು ಮೆನ್ಷನ್ ಮಾಡಿರ್ತೀನಿ, ನೀವು ಚೆಕ್ ಮಾಡಬಹುದು. ಹಾಗೆ ಇಲ್ಲಿ ಬೆಳಗಿನ ತಿಂಡಿ ಎಲ್ಲ ಆಗಿತ್ತು. ಹಾಗೆ ಕಾಫಿ ಕುಡಿಯೋದ್ರ ಜೊತೆ ಹಳೆ ವ್ಲಾಗನ್ನು, ಹಿಂದಿನ ವ್ಲಾಗನ್ನು ಎಂಡ್ ಮಾಡಿದ್ದೆ. ಈಗ ಅದರ ಮುಂದುವರಿದ ಭಾಗ. ಈಗ ಎಲ್ಲರಿಗೂ ಒಂದು ರೌಂಡು ಸ್ನಾನ ಗೀನ ಆಗಿ ಫ್ರೆಶ್ ಅಪ್ ಎಲ್ಲ ಆಗಿದ್ದಾಗಿತ್ತು. ಹಾಗೆ ಅಡುಗೆ ಕೂಡ ದೊಡ್ಡ ಹೊಡೆತ ಮುಗ್ದಿತ್ತು ಅಂತಲೇ ಹೇಳ್ಬೋದು. ನಾನು ಮತ್ತು ನನ್ನ ತಂಗಿ ಬರುವಾಗಲೇ ಒಂದು ಪ್ಲ್ಯಾನನ್ನು ಹಾಕ್ಕೊಂಡು ಬಂದಿದ್ವಿ. ಏನು ಅಂತಂದರೆ, ಅಜ್ಜನ ಮನೆಗೆ ಬಂದಾಗ ಒಂದು ರೌಂಡ್ ತೋಟವನ್ನು ಹೋಗಲೇಬೇಕು, ತೋಟವನ್ನು ಹೋಗೋದನ್ನು ಮಿಸ್ ಮಾಡಲೇಬಾರ್ದು ಅಂಥೇಳಿ. ಹಾಗಾಗಿ ನಾವಿಲ್ಲಿ ಏನು ಮಾಡಿದ್ವಿ ಅಂದರೆ, ಪಕ್ಕದ ಮನೆ ಮಕ್ಕಳು ಕೂಡ ಬಂದಿದ್ದರು. ಆ ಮಕ್ಕಳ ಜೊತೆ ನಮ್ಮ ಮಕ್ಕಳು ಆಡೋಕ್ಕೆ ಸ್ಟಾರ್ಟ್ ಮಾಡಿದರು. ಹಾಗಾಗಿ ಮಕ್ಕಳನ್ನು ಬಿಟ್ಟೇ ಹೋಗೋಣ, because ಅವರಿಗಲ್ಲಿ ಅವ್ರನ್ನ ಕರ್ಕೊಂಡು ಹೋದರೆ ಅವರನ್ನು ನೋಡೋದೇ ಆಗ್ತಾ ಇರತ್ತೆ. ಹಾಗಾಗಿ ಬಿಟ್ಟು ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಈಗ ನನ್ನ ತಂಗಿ ಕೂಡ ಬಂದಳು.
ಓಯ್, ಏನಾದ್ರು ಕುತ್ಕೊಂಡಿದ್ಯಾ? ಬಾಯ್ ಬಾಯ್. ನೀನೇನು ಬರೋದು ಬೇಡ, ನಾವು ಹೋಗ್ತೀವಿ. We know the way, we know the way. ಹಾಂ, ಇವಾಗ ಸಮಯ ಒಂದು ಗಂಟೆ ಆಗ್ತಾ ಇದೆ. ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದಾಯಿತು. ಫುಲ್ಲು ಒಂದು ಮುಕ್ಕಾಲು ಹಂಡೆ ನೀರು ಮಿಂದಿದ್ದೀನಿ ನಾನು. ಅಷ್ಟು ಬಿಸಿ ಬಿಸಿ ನೀರು, ಹಂಡೆ ನೀರು ಮೀಯೋದು ಒಂಥರ ಡಿಫ್ರೆಂಟ್ ಲೆವೆಲ್ ಫೀಲಿಂಗ್ ಅಲ್ವಾ. ಇವಾಗ ಒಂದ್ಸಲ ನಾವು ಇಲ್ಲಿ ಎದುರುಗಡೆನೆ, ನನ್ನ ಎದುರುಗಡೆನೆ ನೋಡ್ಬೋದು, ಈ ಕಡೆ ತೋಟ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ಮೆಟ್ಲಿದೆ. ತುಂಬ ಬಿಸಿಲಿದೆ, ತುಂಬ ಅಂದರೆ ತುಂಬ. ಮೇ ಬಿ ಮಳೆ ಬರುತ್ತೇನೋ. ಸೊ ಚೆನ್ನಾಗಿ ಇಲ್ಲಿ ತೋಟ ಇದೆ. ಒಂದ್ಸಲ ತೋಟಕ್ಕೆ ಹೋಗಿ ಅದನ್ನು ನೆನ್ಪು ಮಾಡ್ಕೊಂಡು ಬರೋಣ. ಯೂಶ್ವಲಿ ತೋಟಕ್ಕೂ ಕೂಡ ಯಾವಾಗಲೂ ಹೋಗ್ತಾ ಇರ್ತಿದ್ವಿ. ಸೊ ಬನ್ನಿ, ನಮ್ಮ ಜೊತೆ ನೀವು ಕೂಡ ಬರಬಹುದು. ಇಲ್ಲಿ ದಣಪೆ, ಇಲ್ಲೇ ನಾನು ಹೋಗಬೇಕು. ಹಾಗೆ ಇಲ್ಲಿ ಒಂದು ದೊಡ್ಡ ಬಾವಿ ಇದೆ, ಅದಕ್ಕೆ ನಾವು ಮಕ್ಕಳನ್ನ ಕರ್ಕೊಂಡು ಬಂದಿಲ್ಲ, ಗೊತ್ತಾಗಲ್ಲ ಮಕ್ಕಳಿಗೆ ಅಂಥೇಳಿ. ಹೋಗೋಣ. ಈಗ ದಣಪೆಯನ್ನು ದಾಟೋಣ.
ನೋಡಿ, ನಾವು ಅಲ್ಲಿಂದ ಇಳಿದು ಬಂದದ್ದು. ನೋಡಿ, ಇಲ್ಲೆಲ್ಲ ತೋಟ. ಇದರಲ್ಲಿ ಸಾಮಾನ್ಯವಾಗಿ ಕಾಫಿ, ಏಲಕ್ಕಿ, ಕಾಳುಮೆಣಸು, ವೀಳ್ಯದೆಲೆ ಎಲ್ಲವನ್ನು ಕೂಡ ಬೆಳೀತಾರೆ. ಇವಾಗ ಆಲ್ರೆಡಿ ಒಂದು ಗಂಟೆ ಆಗ್ತಾ ಇದೆ. ಸೊ ನಾವಿವಾಗ ಊಟ ಮಾಡಿ ಮೂರು ಗಂಟೆ ಹಾಗೆ ಒಂದು ಎರಡು ಮೂರು ಮನೆಗಳನ್ನು ವಿಸಿಟ್ ಮಾಡೋದಿದೆ. ಸಣ್ಣಜ್ಜ ಸಣ್ಣಜ್ಜ ಸಣ್ಣಜ್ಜಿಯವ್ರ ಮನೆ ಮತ್ತು ಒಂದೆರಡು ಮನೆ ಎಲ್ಲ ವಿಸಿಟ್ ಮಾಡೋದಿದೆ. ಹಾಗಾಗಿ ಸ್ವಲ್ಪ ಗಡಿಬಿಡಿಲೇ ಇದ್ದೀವಿ. ಆದರೂ ಕೂಡ ಒಂದು ತೋಟಕ್ಕೆ ಒಂದು ವಿಸಿಟ್ ಹಾಕೋಣ, ಮತ್ತೆ ಇನ್ನು ಅಜ್ಜನ ಮನೆಗೆ ಅಂತ ಸಪ್ರೇಟಾಗಿ ಬರೋದು ಯಾವಾಗಲೂ ಗೊತ್ತಿಲ್ಲ ಅಂತ ಹೇಳಿ ಫಾಸ್ಟಾಗಿ ಬಂದಿದ್ದೀವಿ. ಚಿಕ್ಕವರಿದ್ದಾಗ ಏನಿಲ್ಲ, ದಿನಕ್ಕೆ ಒಂದ್ಸಲನಾದರೂ ತೋಟಕ್ಕೆ ಬರೋದು. ಇಲ್ಲಿ ಒಂದು ಚಿಕ್ಕ ಸಂಕ ಇದೆ. ಸೊ ಅದ್ರ ಮೇಲೆ ಕೂತ್ಕೊಂಡು ಕಾಲನ್ನು ನೆಲಕ್ಕೆ ಬಿಟ್ಕೊಂಡು, ಕಾಲನ್ನು ನೀರಲ್ಲಿ ಬಿಟ್ಕೊಂಡು ಖುಷಿ ಪಡೋದು, ಆ ಥರ ಮಾಡ್ತಿದ್ವಿ. ಇಲ್ಲಿ ಇವಾಗ ನೀರು ಇದೆಯೋ ಇಲ್ವೋ ಗೊತ್ತಿಲ್ಲ. ನೀರು ಚೆನ್ನಾಗಿದ್ದಾಗ ಚೆನ್ನಾಗಿರುತ್ತೆ. So that sanka is here only. ಇಲ್ಲೇ ಕಾಣಿಸ್ತಾ ಇದೆ. So let's see if there is any water. ಹೆದ್ರ್ಕೊಂಡ್ಯಾ? ಏ, ಇದು ಪೊನ್ನೆರ್ಲೆ ಮರ ಮದು, ಪೊನ್ನೆರ್ಲೆ ಅಲ್ಲದೆ ಜಾಯ್ಪತ್ರೆ, ಜಾಪತ್ರೆ ಮರ ಹೇಳ್ತವಲ್ಲೇ.
ಓ ಪಾ ಇದೆಲ್ಲ ತೊಳಿತಾರಲ್ಲ ಪಾತ್ರೆಗಳೆಲ್ಲ.
ಅಲ್ಲ ಅಲ್ಲ, it's masala item ಮಗ ಅದು.
ಚಕ್ಕೆ.
ಚಕ್ಕೆ ಜಾಪತ್ರೆ ಹೇಳ್ತಾರೆ.
ಹೌದಾ? ಸ್ಮೆಲ್ ಏನೂ ಇಲ್ಲ ಗೊತ್ತು.
ತಾಳು ತಾಳು, ಇಲ್ಲಿದೆಯಲ್ಲ, ಇದನ್ನು ನಾನು ಕೊಯ್ತೀನಿ. ನೋಡಿ, ಇದು ಜಾಪತ್ರೆ ಅಂತ ನನಗೆ ಅನಿಸ್ತಾ ಇದೆ. ಇಲ್ಲೊಂದು ಕಾಯಿ ಆಗಿದೆ, ಕೊಯ್ದು ಬಿಡ್ತೀನಿ. ಜಾಕಾಯಿ ಅಥವಾ ಜಾಯಿಪತ್ರೆ ಅಂತ ಹೇಳ್ತಾರಲ್ವಾ, ಜಾಯಿಕಾಯಿ ಮಸಾಲೆ ಐಟಮ್ಮು ಇದು. ಇದು ಆ್ಯಕ್ಚುಲಿ ಹಿಂಗೆ ಫುಲ್ ಒಣಗಿದ ಮೇಲೆ ಹಿಂಗೆ ಒಡೆಯುತ್ತೆ. ಇದು ಯಾವುದು ಒಣಗಿಲ್ಲ, ಹಸಿ ಇದೆ ಇನ್ನು. ಒಡೆದು ನೋಡೋಣ. ನೋಡಿ, ತುಂಬ ಇದೆ, ಇಲ್ಲೊಂದಿದೆ, ಅಲ್ಲೊಂದಿದೆ. ಇದನ್ನ ಹಿಂಗಾದ್ರೂ ಒಡೆಯೋಣ ಇವಾಗ.
ಕಾಯಿ ಅದ್ರ ಒಳಗಿರುತ್ತಾ ಒಂಥರ ಅಡಿಕೆ ಥರ, ಮತ್ತೆ ಸಿಪ್ಪೆ ತೆಗಿಯಕಲ್ಲ.
ಹ್ಞೂ ಹ್ಞೂ ನೀವು ಒಡೆಯೋಕ್ಕೆ ಸಾಧ್ಯ ಆಗಿಲ್ಲ, ನೋಡೋಣ ಇವಳು ಹೊಡಿತಾಳ ಅಂತ. ಒಂದು ದಪ್ಪ ಕಲ್ಲು ತರಬೇಕಾಗಿತ್ತು. ಅಜ್ಜಿ ಕೇಳೋಣ, ಜಾಯ್ಪತ್ರೆ ಹೌದಾ ಅಲ್ವಾ ಗೊತ್ತಿಲ್ಲ, ನನಗೂ ಡೌಟ್ ಇದೆ. ಮೇಲ್ಗಡೆನೂ ಸುಮಾರಾಗಿದೆ, ನೋಡ್ಬೋದು.
ದಪ್ಪ ಕಲ್ತಂದು ಜಪ್ಪಿದ್ರೆ.
Okay, very good.
C S it
Yes, so ನೋಡಿ ಇದರೊಳಗೆ ಈ ಥರ ಕುಸುಮ ಏನಿರುತ್ತಲ್ವ, ಇದೇ ಜಾಯ್ಕಾಯಿ. ಸ್ಮೆಲ್ ಕೂಡ ಬರ್ತಾ ಇದೆ ಕರೆಕ್ಟು. ಇದು ಆ್ಯಕ್ಚುಲಿ ಒಣಗಬೇಕು, ಒಣಗಿದ ಮೇಲೆ ಯೂಸ್ ಮಾಡೋದು.
ಹ್ಞೂ ಹೌದು, ಒಣಗಬೇಕು.
ತೋರಿಸು ಒಳಗಡೆ ಹೇಗಿದೆ ಅಂತ.
ಯಾ
ಓಹೋ, ಒಂದು ನಿಮಿಷ. ಓ, ಇಷ್ಟೇ ಇರೋದಾ ಇದು?
ಹ್ಞೂ
ಹ್ಞೂ, ಸೊ ಬ್ಯೂಟಿಫುಲ್ ಅಲ್ಲ
ಹ್ಞೂ ಸ್ಮೆಲ್ಲು ಬರ್ತಾ ಇದೆ.
ಜಾಯ್ಕಾಯಿ. ಹ್ಞೂ
ಓಕೆ, ಜಾಯಿ ಮರ
ನೋಡಿ ಜಾಯ್ಪಾಯಿ, ಜಾಯಿಪತ್ರೆಯ ಒಂದು ಕುಸುಮ. ಸೂಪರಾಗಿದೆ ಸ್ಮೆಲ್ ಮಾತ್ರ, ಎಷ್ಟು ನ್ಯಾಚುರಲ್ ಆಗಿ ಚೆನ್ನಾಗಿ ಸಿಕ್ಕಿದೆ. ಇದನ್ನು ಒಣಗಿಸ್ತಾರೆ, ಒಣಗಿಸ್ಬಿಟ್ಟು ಒಳ್ಳೆ ಮಸಾಲೆ ಪದಾರ್ಥ ಚೆನ್ನಾಗಿದೆ, ಯೂಸ್ ಆಗುತ್ತೆ. ಪಲಾವ್ ಪೌಡರ್ಗೆಲ್ಲ ಮಾಡೋಕ್ಕೆ ಹಾಕ್ತೀವಿ. ನೋಡಿ ಇಲ್ಲಿ ಕೊಕ್ಕೆ ಕೂಡ ಇಟ್ಟಿದ್ದಾರೆ ಕೊಯ್ಲಿಕ್ಕೆ, ಬೇಕು ಅನ್ಸಿದ್ರೆ ಕೊಯ್ಕೊಳ್ಬೋದು ನಮ್ಮ ಕೊಕ್ಕೆ. ಸೊ ಮೇಲೆಲ್ಲ ಕಾಣ್ತಿದೆ ನೋಡಿ, ಇನ್ನೂ ದೊಡ್ಡದಾಗಬೇಕಾದಷ್ಟೇ. ನೋಡಿ ಇಲ್ಲಿ ಕಾಣ್ತಿದೆ, ಇಲ್ಲಿದೆ. ನಾನು ಕೊಯ್ಯೋದಿಲ್ಲ, ಸ್ವಲ್ಪ ದೊಡ್ಡದಾಗಲಿ ಅದು. Okay, let's go to our favourite ಸಂಕ. ಕೂತ್ಕೊಬೇಕು. So this is our favourite ಸಂಕ. ಇಲ್ಲಿಂದ ಫುಲ್ ತೋಟ ನೋಡ್ಕೊಂಡು ಕತೆ ಹೇಳ್ಕೊಂಡು ಎಂಜಾಯ್ ಮಾಡ್ತಿದ್ವಿ. ನೀರು ಇವಾಗ ತುಂಬ ಕಡಿಮೆ ಇದೆ ಆ್ಯಕ್ಚುಲಿ. ಅಷ್ಟೇ ಒಂದೊಂದು ಬಂದರೆ ಚಿಕ್ಕ ಮೀನುಗಳಿರುತ್ತೆ. ಮಕ್ಕಳನ್ನ ಕರ್ಕೊಬಂದರೆ ಮೀನು ಹಿಡಿಬೇಕು ಮೀನು ಹಿಡಿಬೇಕು ಅಂತಿದ್ರು, ಅದಕ್ಕೆ ಕರ್ಕೊಂಡು ಬಂದಿಲ್ಲ. ನೋಡಿ ಕಾಣಿಸ್ತಾ ಇದೆ. ಎಷ್ಟು ಆರಾಮ್ ಜೀವನ ಅಲ್ವಾ ಇವ್ರದ್ದೆಲ್ಲ.
ಹಾ.
ಬಂದ್ವಿ ನೋಡಿ, ಆಲ್ರೆಡಿ ಕರಿಯಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಇವಾಗ ನಾವು ಹೋಗೋಣ, ಇನ್ನೂ ಇಲ್ಲೇ ಇದ್ರೆ ಬೈಸ್ಕೊಬೇಕು ಆಮೇಲೆ, ಚಿಕ್ಕ ಮಕ್ಕಳ ಥರ ಮಾಡ್ತೀರಾ ಅಂತ ಹೇಳಿ. ಸರಿ, ಇವಾಗ ಹೋಗೋಣ, ಊಟ ಮಾಡಿಕೊಂಡು ಮತ್ತೆ ನೋಡೋಣ ಏನೇನು ಪ್ರಯಾಣ ಬೆಳೆಸೋದಿದೆ. ತುಂಬ ಕೆಲಸಗಳಿವೆ. Let's go, let's move. ಇಲ್ಲಿ ಬಂದು ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ತಲೆ ಸ್ನಾನ ಮಾಡಿದ್ವಿ. ಕೂದಲು ತುಂಬ ಚೆನ್ನಾಗಿ ಅನಿಸ್ತಿದೆ, like a good hair day ನನಗೆ ಅನಿಸ್ತಾ ಇದೆ. ಆ್ಯಂಡ್ ಅದ್ರ ಪ್ರಭಾವನೋ ಅಥವಾ ಟ್ರೆಸೆಮಿ ಶಾಂಪೂ ಬರುತ್ತಲ್ಲ, ಅದನ್ನು ತೊಗೊಂಡಿದ್ವಿ, ಸ್ವಲ್ಪ ಸಾಫ್ಟ್ ಆಗಲಿ ಹೇರ್ಸ್ ಅಂತೇಳಿ. ರೆಗ್ಯುಲರಾಗಿ ಯೂಸ್ ಮಾಡಲ್ಲ, ಅಪರೂಪಕ್ಕೆ ಯೂಸ್ ಮಾಡಿದ್ರೆ ಸ್ವಲ್ಪ ಚೆನ್ನಾಗಾಗತ್ತೆ ಹೇರ್ಸ್ಗೆ, ಸ್ಟ್ರೈಟ್ ಅನಿಸುತ್ತೆ. ಸೊ ಅದನ್ನು ಹಾಕ್ಕೊಂಡು ಸ್ನಾನ ಮಾಡಿದ್ದಾಗಿದೆ, ಫೀಲಿಂಗ್ ಗುಡ್. ಚಿನ್ನಿ ಎಲೆ ಪಲಾವಿಗೆಲ್ಲ ಹಾಕ್ತೀವಲ್ವ, ಬೇ ಲೀಫ್, ಸೋಟಸ್ ಮೋಟಟಸ್.
ನಾವು ವಾಪಸ್ ಬರುವಷ್ಟರಲ್ಲಿ ಊಟದ ಸಮಯ ಆಗಿತ್ತು. ಅಪ್ಪ ಊಟದ ಜೊತೆ ನೆಂಚ್ಕೊಳ್ಳೋಕ್ಕೆ ಅಂತ ಹೇಳಿ ಇಲ್ಲಿ ಬಿಳಿ ಸೂಜಿ ಮೆಣಸಿನ್ಕಾಯಿಯನ್ನು ಕೊಯ್ಕೊಂಡಿದ್ರು. ಹಾಗೆ ಅಮ್ಮ ಕೂಡ ಬಟ್ಲು ಹಾಕಿ ರೆಡಿ ಮಾಡಿ ಇಟ್ಟಿದ್ರು. ಮತ್ತು ಇಲ್ಲೊಂದು ಸಿಂಪಲ್ಲಾಗಿ ಒಂದು ಊಟವನ್ನು ಮುಗಿಸಿದ್ವಿ. ಒಳ್ಳೆ ತಂಬುಳಿ ಮಾಡಿದ್ರು, ಹಾಗೆ ಸಾಂಬಾರಿತ್ತು, ಪಲ್ಯ ಇತ್ತು. ಎಲ್ಲವನ್ನು ತಿನ್ಕೊಂಡು ಜೊತೆಗೆ ಈ ಹಲಸಿನಕಾಯಿ ಹಪ್ಪಳ ಅಂತೂ ಇದ್ಬಿಟ್ರೆ ಊಟ ಸೂಪರ್ ಅಂತಲೇ ಹೇಳ್ಬೋದು. ಅದು ಕೂಡ ತೆಂಗಿನೆಣ್ಣೆಯಲ್ಲಿ ಕರ್ಕೊಟ್ಟಿದ್ರು.
ಹಿಂಗೆಲ್ಲ ಮಾಡಲ್ಲ. ಹ್ಮ್
ಅದಾದಮೇಲೆ ಮಕ್ಕಳೆಲ್ಲ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದರು. ಹಾಗೆ ನಾವು ಕೂಡ ಇಲ್ಲಿ ರೆಡಿ ಆದ್ವಿ. ನಾನು, ಅಮ್ಮ ಮತ್ತು ನನ್ನ ತಂಗಿ ಮೂರು ಜನನೇ ಹೋಗ್ಬಾರದು ಅಂತ ತೀರ್ಮಾನ ಆಯಿತು.
ನಾವೆಂತ ಮಾಡಲ್ಲ ಆಗ್ತೀವಿ.
ಮಕ್ಕಳು ಆಟ ಆಡ್ಕೊಂಡಿರ್ತೀವಿ ಅಂತ ಹೇಳಿದರು. ಪಕ್ಕದ ಮನೆ ಮಕ್ಕಳು ಬಂದಿರೋದು ಅವರಿಗಂತೂ ಸಖತ್ ಖುಷಿಯಾಗಿತ್ತು. ಸೊ ನಾನು, ನನ್ನ ತಂಗಿ, ಅಮ್ಮ ಹೊರಟಿದ್ದೀವಿ. ತುಂಬ ಬಿಸಿಲಿತ್ತು ಆ ಟೈಮಲ್ಲಿ, ಬಟ್ ಏನು ಮಾಡೋಕ್ಕಾಗಲ್ಲ, ಇನ್ನೂ ಸ್ವಲ್ಪ ತಂಪಲು ಬರೋ ಅಷ್ಟೊತ್ತಿಗೆ ನಾವು ಹೊರಡಬೇಕಿತ್ತಲ್ವ, ಹಾಗಾಗಿ ಹೊರಟಿದ್ದೀವಿ. ಇಲ್ಲಿ ಹೋಗ್ತಿದ್ದಂಗೆ ಎಲ್ಲರ ಮನೇಲೂ ನಮ್ಮನ್ನು ಮಾತಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿದರು. ಮತ್ತು ಎಲ್ಲರೂ ನಮ್ಮನೆಗೆ ಬನ್ನಿ, ನಮ್ಮನೆಗೆ ಬನ್ನಿ ಅಂತ ಕರೀತಾ ಇದ್ರು. ಪಾಪ ಯಾರ ಮನೆಗೆ ಹೋಗಬೇಕು, ಯಾರ ಮನೆ ಬೇಕು ಮನೆಗೆ ಬಿಡಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಅಂದರೆ ನಮಗೂ ಕೂಡ ಟೈಮಿನ ಅಭಾವ ಇದ್ದಿದ್ದರಿಂದ ಕೆಲವೊಂದು ಅರ್ಜೆಂಟ್ ಇರುವಂಥ ಮನೆಗಳ ಹೋಗಲೇಬೇಕಾದಂಥ ಮನೆಗಳಿಗೆ ಮಾತ್ರ ಹೋದ್ವಿ. ಬಟ್ ಎಲ್ಲರನ್ನೂ ನೋಡಿ ಮಾತಾಡಿಸಿ ಖುಷಿ ಅಂತೂ ಆಯಿತು. ಯಾಕಂದರೆ ನಾವು ಇಲ್ಲಿ ಬರೋದೇ ಅಪರೂಪ ಅಲ್ವಾ, ಹಾಗಾಗಿ ನಮ್ಮನ್ನು ಇಲ್ಲಿ ವೀಡಿಯೋಸಲ್ಲಿ ಆವಾಗವಾಗ ಕೆಲವರು ನೋಡ್ತಿರ್ತಾರಂತೆ ಹೇಳಿದರು, ಎಲ್ಲ ವೀಡಿಯೋದಲ್ಲಿ ನೋಡ್ತಿರ್ತೀವಿ ಅಂತ ಹೇಳಿದರು ಕೆಲವರು. ಬಟ್ ನಮಗೆ ಅವರೆಲ್ಲ ಕಾಣಿಸೋದು ತುಂಬಾ ಅಪರೂಪ ಅಲ್ವಾ, ಹಾಗಾಗಿ ನಮಗೂ ಕೂಡ ಖುಷಿನೇ ಆಗ್ತಾ ಇದ್ದಿತ್ತು. ಹಾಗಾಗಿ ನಾವು ಕೂಡ ಅದನ್ನೆಲ್ಲ ಒಂದೊಂದೇ ಕ್ಷಣಗಳನ್ನು ಎಂಜಾಯ್ ಮಾಡ್ತಾ ಮುಂದೆ ಸಾಗ್ತಾ ಇದ್ದೀವಿ. ಕೆಲವೊಂದು ಹೊಸ ಹೊಸ ಮನೆಗಳು ಬಂದಿದ್ದಾವೆ. ನಾನು ಲಾಸ್ಟ್ ಫೋರ್ ಇಯರ್ಸ್ ಬ್ಯಾಕ್ ಬಂದಾಗ ಏನಿತ್ತು ಅದಕ್ಕಿಂತ ತುಂಬಾ ಚೇಂಜಸ್ ಆಗಿತ್ತು. ಹಾಗಾಗಿ ನಾವು ಎಲ್ಲರ ಮನೆಯನ್ನು ವಿಸಿಟ್ ಮಾಡಿ ಮಾತಾಡಿಸ್ಕೊಂಡು ವಾಪಸ್ಸು ಮನೆ ಕಡೆ ಹೊರಟಿದ್ದೀವಿ. ಸೊ ಇಲ್ಲಿ ಎಲ್ಲ ಮನೆಗಳ ಮುಂದೆ ನೋಡಿ ಎಷ್ಟು ಚೆನ್ನಾಗಿ ಅಂಗಳ ಎಲ್ಲ ಇರುತ್ತೆ, ಮತ್ತು ಎಲ್ಲಿ ನೋಡೋದ್ರಲ್ಲಿ ಗ್ರೀನರಿನೇ ಗ್ರೀನರಿ ಕಾಣಿಸ್ತಾ ಇರುತ್ತೆ. ಸೊ ಸಖತ್ ಖುಷಿ ಆಗ್ತಾ ಇರುತ್ತೆ.
ಅಮ್ಮ ನೋಡಿ ಇಲ್ಲಿ ಅವರ ಚಿಕ್ಕಮ್ಮನ ಜೊತೆ ಮಾತಾಡ್ತಾ ಇದ್ದಾರೆ. ಅಂದರೆ ಇವರು ನಮ್ಮ ಅಜ್ಜನ ತಮ್ಮನ ವೈಫು. ಸೊ ಎಲ್ಲರನ್ನು ಮಾತಾಡಿಸ್ಕೊಂಡು ಖುಷಿ ಖುಷಿಯಾಗಿ ವಾಪಸ್ ಬಂದ್ವಿ. ನೋಡಿ ಮತ್ತೆ ನಮ್ಮ ಲಗೇಜು ರೆಡಿ ಇದೆ, ಇನ್ನೇನು ಹೊರಡಬೇಕು. ಅಪ್ಪ ಅಂತೂ ಇಷ್ಟು ಲೇಟಾಗಿ ಬಂದ್ರಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಇದು ಬರಬೇಕಿತ್ತು ಅಂತ ಬೈಯಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಎನಿವೆ ನಾವೀಗ ವಾಪಸ್ ಬಂದಿದ್ದಾಯಿತು. ಹಾಗೆ ಇವಾಗ ನಾವು ಹೊರಟ್ವಿ. ಈಗ ನಾವು ಅಫಿಷಿಯಲ್ ಆಗಿ ನಮ್ಮ ಪ್ರತಿಮಾಳ ಮದುವೆ ಇರುವಂಥ ಪ್ಲೇಸ್ ಅಂದರೆ ಅವರ ಮನೆಗೆ ಹೋಗ್ತಾ ಇದ್ದೀವಿ. ಇನ್ನು ಮುಂದಿನ vlogs ಎಲ್ಲ ನಿಮಗೆ ಪ್ರತಿಮಾಳ ಮದುವೆಯ vlogs ನೋಡೋಕ್ಕೆ ಸಿಗತ್ತೆ. ಆದಷ್ಟು ರೆಕಾರ್ಡಿಂಗ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಕೆಲವೊಂದು ಕ್ಲಿಪ್ಸು ಆಬ್ವಿಯಸ್ಲಿ ಅಲ್ಲಿಂದ ಇಲ್ಲಿ ಅಲ್ಲಿ ಇಲ್ಲಿ ಮಿಸ್ ಆಗಿರುತ್ತೆ, because ನಾನು ಮಗಳನ್ನು ನೋಡ್ತಾ ಮತ್ತು ನೆಂಟರನ್ನು ಮಾತಾಡಿಸ್ತಾ ಅಲ್ಲಿ ಇಲ್ಲಿ ಹೋಗ್ತಾನೆ ಇರ್ತಿದ್ದೆ. ಸೊ ಕಂಪ್ಲೀಟ್ ವೆಡ್ಡಿಂಗ್ ಕವರೇಜ್ ಏನು ಮಾಡಿಲ್ಲ, ಬಟ್ ನನ್ಗೆ ಒಂದು ಪರ್ಸ್ಪೆಕ್ಟಿವಲ್ಲಿ ಏನೇನು ಕವರೇಜ್ ಮಾಡೋಕ್ಕೆ ಸಾಧ್ಯ ಅದನ್ನೆಲ್ಲ ಮಾಡ್ತಾಯಿದ್ದೆ. ನಾವೀಗ ಹೊರಟ್ವಿ. ಇವಾಗ ಇಲ್ಲಿ ತಾಳಗುಪ್ಪಕ್ಕೆ ಬಂದು ತಲುಪಿದ್ದೀವಿ. ನೆಕ್ಸ್ಟ್ ವೀಡಿಯೋಲ್ಲಿ ಮತ್ತೆ ಸಿಗ್ತೀನಿ. ಇಲ್ಲಿವರೆಗೂ ನೋಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತಾ ಸ್ಟೇ ಟ್ಯೂನ್ಡ್. ಮತ್ತೊಂದು ಹೊಸ vlog ಹಾಕ್ತೀನಿ, ಅಲ್ಲಿ ತನಕ ಕಾಯ್ತಾ ಇರಿ. ಓಕೆನಾ? ಬಾಯ್ ಬಾಯ್.